ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮम्. ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಸ್ಸೇದಸಾದನम्. ದೇವಸ್ಯ ಗೃಹೇ ಗೃಹೇ ದೇವಸ್ಯ ದೇವಸ್ಯ ಗೃಹೇ ಗೃಹೇ ಮುನಯೋ ಮುನಯೋ ಗೃಹೇ ಗೃಹೇ ಮುನಯಃ ಮುನಯೋ ವಸಂತಿ ವಸಂತಿ ಮುನಯೋ ಮುನಯೋ ವಸಂತಿ ವಸಂತಿ ದೇವಾನಾಂ ದೇವಾನಾಂ ಕವಯಃ ಕವಯೋ ದೇವಾನಾಂ ದೇವಾನಾಂ ಕವಯಃ ಕವಯಃ.
ಜೋರಾದ ಚಪ್ಪಾಳೆ ಮುಖೇನವಾಗಿ ಇವತ್ತಿನ ಸುಂದರಮಯವಾಗಿರುವ ವಂದನಾ ಸಮಾರಂಭದಲ್ಲಿ ವೇದಘೋಷದೊಂದಿಗೆ ಪ್ರೀತಿಯ ಸನ್ಮಾನವನ್ನ ಇರ್ತಕ್ಕಂಥ ಮತ್ತು ಪ್ರಾಂಶುಪಾಲರು, ಉಪನ್ಯಾಸಕರಿಂದ ವಿಶೇಷವಾಗಿರ್ತಕ್ಕಂಥ ಸನ್ಮಾನವನ್ನ ಜರುಗ್ತಾ ಇದೆ. ಅದರೊಟ್ಟಿಗೆ ಅನೇಕರು ಕೂಡ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ ಸರ್ ಅವರಿಗೆ ವಿಶೇಷವಾಗಿರೋ ಸನ್ಮಾನವನ್ನ ಮಾಡಲಿಕ್ಕೆ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಅವಶ್ಯಕತೆ ಇಲ್ಲ. ಶ್ರೀ ಈಶ್ವರ್ ಖಂಡ್ರೆ ಸರ್ ಅವರು ನಮ್ಮ ಬೀದರಿನ ಉಸ್ತುವಾರಿ ಸಚಿವರು ಸಹ ಅವರೇ. ಅವರ ಘರ್ಜನೆಯನ್ನು ನಾವು ವಿಧಾನಸಭೆಯಲ್ಲಿ ನೋಡಬಹುದು. ಅಂತಹ ಘರ್ಜನೆಯನ್ನು ನಾವು ಮುಂದಿನ ನಮ್ಮ ಮುಖ್ಯಮಂತ್ರಿಯ ಧ್ವನಿಯಲ್ಲಿ ಕೇಳಬೇಕೆನ್ನುವುದು ನಮ್ಮೆಲ್ಲರ ಆಸೆ, ಕನಸು ಸಹ ಆಗಿದೆ ಸರ್. ಇವರಿಬ್ಬರ ಗರಡಿಯಲ್ಲಿ ಬೆಳೆದಂತಹ ಅವರ ಮುದ್ದಿನ ಕೂಸೆ ಶ್ರೀ ಸಾಗರ್ ಖಂಡ್ರೆಯವರು. ಅವರ ಕನಸಿನ ಬೀದರಿಗೆ ನಮ್ಮೆಲ್ಲರ ನೆಚ್ಚಿನ ಮುಂದಿನ ನಾಯಕನನ್ನು ತಯಾರು ಮಾಡಿ ನಮ್ಮ ಮುಂದೆ ತಂದು ನಿಲ್ಲಿಸಿದ್ದಾರೆ. ಕೇವಲ ಇಪ್ಪತ್ತಾರು ವರ್ಷ ವಯಸ್ಸಿನ ಯುವಕರಾಗಿದ್ದರೂ ಸಹ ಭಾರತದ ಭಾಗ್ಯರೇಖೆಯನ್ನೇ ಬದಲಾಯಿಸುವಂತಹ ಸಂಸತ್ತಿನ ಸದಸ್ಯರಾಗಿರುವುದು ಇಂದಿನ ಯುವಕರಿಗೆ ಮಾದರಿಯಾಗಿದೆ.
ಕಿ ಈಗೇನ್ ನ್ಯೂ ಪೆನ್ಷನ್ ಸ್ಕೀಮ್ ಇದೆ, ಅದನ್ನು ನೀವು ಒ ಪಿ ಎಸ್ ಮಾಡ್ರಿ, ಓಲ್ಡ್ ಪೆನ್ಷನ್ ಸ್ಕೀಮ್ ಮಾಡ್ರಿ, ಸಾಕಷ್ಟು ಜನರಿಗೆ ಹೆಲ್ಪ್ ಆಗುತ್ತಂತ. ಅದನ್ನು ಕೂಡ ನಾನು ಸಂಸತ್ನಲ್ಲಿ ಎತ್ತಿ ಅದನ್ನು ಕೂಡ ನಾನು ಪ್ರಯತ್ನ ಮಾಡ್ತೇನೆ ಅಂತ ನಾನು ಹೇಳೋದಕ್ಕೆ ನಿಮ್ಗೆ ಬಯಸುತ್ತೇನೆ. ಅದ್ರ ಜೊತೆ ಇನ್ನೂ ಸಾಕಷ್ಟು ಸುಮಾರು ಸಮಸ್ಯೆಗಳು ಇರ್ತವೆ. ಅದಕ್ಕೆ ಇದೇ ರೀತಿ ನೀವು ಯಾವಾಗ್ಲೂ ಬಂದು ಭೇಟಿ ಮಾಡಿ ಹೇಳ್ಬೋದು. ಯಾಕಂತಂದ್ರೆ ಯಾವುದೇ ಸರ್ಕಾರದ ಯಾವುದೇ ಒಂದು ಕೆಲಸ ಆಗ್ಬೇಕು ಅಂತಂದ್ರೆ ಸರ್ಕಾರಿ ನೌಕರಿಂದನೇ ಆಗ್ಬೋದು, ಬೇರೆ ಯಾರಿಂದನೂ ಸಾಧ್ಯ ಇಲ್ಲ. ಅದಕ್ಕೆ ನೀವೇ ಬೆನ್ನೆಲುಬಾಗಿ ನೀವು ಎಲ್ಲ ಕೆಲಸ ಮಾಡ್ತಾ ಇದ್ರಿ. ಅದಕ್ಕೆ ನಿಮ್ಗೆ ನಾವು ಏನ್ ಬೆಂಬಲ ಕೊಡ್ಬೇಕು, ಸಪೋರ್ಟ್ ಕೊಡ್ಬೇಕು, ಅದು ಬಹಳ ಇಂಪಾರ್ಟೆಂಟು. ನಿಮ್ಗೆ ಆ ಸಪೋರ್ಟ್ ಸಿಕ್ಕಿಲ್ಲ ಅಂತಂದ್ರೆ ಜನರಿಗೆ ಏನೇ ಯಾವುದೇ ಸರ್ಕಾರದ ಒಂದು ಯೋಜನೆ ಇರ್ಬೋದು, ಒಂದು ಯಾವುದೇ ಒಂದು ಕೆಲಸ ಇರ್ಬೋದು, ಅದು ಆಗ್ಲಕ್ ಸಾಧ್ಯ ಇರಲ್ಲ. ಅದಕ್ಕೆ ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಏನಾದ್ರೂ ಬಂತು ಅಂತಂದ್ರೆ ಇದೇ ರೀತಿ ನಾವು ಕೂಡ ಎಷ್ಟಾಯ್ತು ಅಷ್ಟು ಸ್ಪಂದಿಸ್ತಾ ಬರ್ತೀವಿ. ನಿಮ್ಗೆ ಬೆನ್ನೆಲುಬಾಗಿ ನಾವು ನಿಂತು ನಾವು ನಿಮ್ಮ ಕೆಲಸ ಮಾಡುವುದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಅಂಬುದು ಕೂಡ ನಿಮ್ಗೆ ನಾನು ಭರವಸೆ ಕೊಡ್ತಾ ಇದ್ದೀನಿ.
ಭಾಳ. ಮತ್ತು ಇಲ್ಲಿ ನಮ್ಮಲ್ಲಿ ಏನದ, ಹೊರಗಡೆ ನೌಕರರು ಬಂದ್ರೆ ಒಂದು ಇರಕ್ಕೆ ಇರಕ್ಕೆ ಫೆಸಿಲಿಟಿ ಇಲ್ಲ ಸರ್. ಅದು ಭಾಳ ನೆಸೆಸರಿ ಅದ. ಅದಕ್ಕೆ ತಮ್ಮ ಸದರದಾಗ ಅದು ಆಗಲಿ ಅಂತೇಳಿ ಇವತ್ತು ನಮ್ಗೆ ಈ ಮಂದಿ ನಡ್ಬೇಕು ಒಂದು ಜವಾನ್ ಕೊಡ್ರಿ ಅಂತೇಳಿ ನಮ್ದೊಂದು ಆಸೆ ಅದ. ಈಗ ಅಲ್ಲಿ ಭವನ ಅದ, ಭವನ ಸ್ವಲ್ಪ ರಿನೋವೇಷನ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡೋದ ಇದು ಅದ. ಅದಕ್ಕೆ ನಿಮ್ಮ ನಿಮ್ಮ ಸದರದಾಗ ನಿಮ್ಮ ಫಂಡಿಂಗ್ದಾಗ ಆಗಲಿ ಅಂತ ನಾವು ಇವರೆಲ್ಲರ ಪರವಾಗಿ ನಾನೇ ಕೇಳ್ಕೊತೀನಿ. ಅದು ನಿಮ್ಗೆ ಯಾರಿಗೂ ಕೇಳಿಲ್ಲ. ಮುಂದಿನ ದಿನಗಳು ಬರ್ತಕ್ಕಂಥ ದಿನಗಳಲ್ಲಿ ನೀವು ಎಲ್ಲಕ್ಕಿಂತ ಹಾಂ ಎಲ್ಲಕ್ಕಿಂತ ಚಿಕ್ಕವರು ಓಟ್ ಹಾಕ್ಲತ್ತಿರ, ಎಂ ಪಿ ಸಾಬ್ರಿಗೆ ಓಟ್ ಹಾಕ್ಲತ್ತಿರ, ಎಲ್ಲರೂ ಏನು ಹೇಳಿದ್ರೆ ಎಲ್ಲಕ್ಕಿಂತ ಚಿಕ್ಕವ್ರ ಎಕ್ಸ್ಪೀರಿಯನ್ಸ್ ಇಲ್ಲ. ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದವರಿಗೂ ಸೈಡ್ ಹೊಡ್ದಾಕರ, ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದವರಿಗೂ ಸೈಡ್ ಹೊಡ್ದಾಕ. ಬರೀ ಫಸ್ಟ್ ಡೇ ಎಂಟ್ರಿ ಆದಾಗ ನೀವು ಸ್ಪೀಚ್ ಕೇಳ್ರಿ, ಯಾರ ತೆಗೆದು ಯಾವ ಎಂ ಪಿ ಮಾತಾಡಲ್ಲ. ನಮ್ಮ ಕಲ್ಯಾಣ ಕರ್ನಾಟಕ ಕಡೆದು, ಇಲ್ಲಿಂದ ಯಂಗ್ ಜನ್ರೇಷನ್ ಕಡೆದು. ಅದಕ್ಕೆ ನಾಲೆಜ್ ಇಂಪಾರ್ಟೆಂಟ್. ಕಳ್ಕಳಿ ಮನ್ ಮನ್ಸಿರ್ಬೇಕು ಒಳಗಿಂದ ಒಳಗಿಂದ ಎದಿತ್ತು ಅಂದ್ರೆ ತಾನೇ ಬರ್ತದೆ ಎಲ್ಲ. ಅದಕ್ಕೆ ಆ ಕಳ್ಕಳಿ, ಆ ಇದು ಅವ್ರ ಫ್ಯಾಮಿಲಿದಾಗ ಅದ, ಅವ್ರ ಹತ್ರನೂ ಅದ. ಮುಂದಿನ ದಿನಗಳದಾಗ ನಿಮ್ಮೆಲ್ಲರ ಪರವಾಗಿ ಅವ್ರು ನಿಲ್ತಾರ ಹಂಡ್ರೆಡ್ ಪರ್ಸೆಂಟ್. ಈ ನೌಕರರ ಭವನಕ್ಕೆ ಮತ್ತು ಪಿ ಎಲ್ ಡಿ ಬ್ಯಾಂಕಿಗೆ ಏನಾರ ಅವ್ರ ಬಲ್ಲಿ ಸವಲತ್ತುಗಳಿದ್ರೆ ಅವ್ರು ನಮ್ಗೆ ಒದಗಿಸ್ಕೊಡ್ತಾರ ಅಂತ ಹೇಳಿ ನಮ್ಗೆ ವಿಶ್ವಾಸ ಇದೆ.